ನಮಸ್ಕಾರ ಸ್ನೇಹಿತರೆ, All in One Kannada ಚಾನಲ್ಗೆ ಸ್ವಾಗತ. ಇದು ನಮ್ಮ All in One ಚಾನಲ್ನ ಅಫಿಷಿಯಲ್ ಪೇಜ್. ನಾನು ನಿಮ್ಮ ರಾಜಾ ಸಾಬ್. ಇದು ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಬಟನ್. ತಾವು ಈ ಬಟನ್ನ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಸರ್ಕಾರದ ವಿವಿಧ ಯೋಜನೆಗಳನ್ನು ನೀವು ವಿಡಿಯೋಗಳ ಮುಖಾಂತರ ನೋಡ್ಕೋಬೋದು, ಅಲರ್ಟ್ನ ಪಡ್ಕೋಬೋದು. ಇದು ನೋಡಿ, ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನಮ್ಮ ಒಂದು ನೀವು ಆನ್ಲೈನ್ನಲ್ಲಿ ಅಪ್ಲೈ ಮಾಡಿದ್ದು ಅಥವಾ ನಾಡ ಕಚೇರಿಯಲ್ಲಿ ಅಪ್ಲೈ ಮಾಡ್ತಕ್ಕಂಥ ಕ್ಯಾಸ್ಟ್ ಇನ್ಕಮ್, ವಾಸಸ್ಥಳ ಈ ಎಲ್ಲವನ್ನು ನೀವು ಕ್ಯಾಸ್ಟ್ ಇನ್ ನಾಡ ಕಚೇರಿಗೆ ಹೋಗೋದು ಬೇಕಾಗಿಲ್ಲ, ನೀವೇ ಸ್ವತಃ ಡೌನ್ಲೋಡ್ ಮಾಡ್ಕೋಬೋದು ಫ್ರೀಯಾಗಿ. ಇದಕ್ಕೆ ಯಾವುದೇ ಅಮೌಂಟ್ ಇರಲ್ಲ. ಇಲ್ಲಿ ನೋಡಿ, ಗೂಗಲ್ನಲ್ಲಿ ಹೋಗಿ A J S K page same ನೀವು ಕ್ಯಾಸ್ಟ್ ಇನ್ಕಮ್ ಅಪ್ಲೈ ಮಾಡೋಕ್ಕೆ ಯಾವ ಒಂದು ಪೇಜ್ನಲ್ಲಿ ಹೋಗಿದ್ರೋ ಅದನ್ನೇ ಇಲ್ಲಿ ಅದೇ ಪೇಜನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ನೋಡಿ, A J S K ಇದು ನಾಡ ಕಚೇರಿಯ ಒಂದು ಅಫಿಷಿಯಲ್ ಪೇಜ್. ನೋಡಿ, ಇಲ್ಲಿದೆ ಮೇಲೆ ನಾಡ ಕಚೇರಿದು. ಈ ಒಂದು ಪೇಜನ್ನು ನೀವು ಓಕೆ ಮಾಡ್ಕೊಳ್ಳಿ. ಓಕೆ ಮಾಡಿಕೊಂಡ್ರೆ ಇಲ್ಲಿ ನೋಡಿ ಕೆಳಗಡೆ ಬರುತ್ತೆ, ನಾವು ಆನ್ಲೈನ್ ಅರ್ಜಿ ಸಲ್ಲಿಸೋಕೆ ಈ ಒಂದು ಬಟನ್ನ ಪ್ರೆಸ್ ಮಾಡಿದ್ವಿ. ನೆಕ್ಸ್ಟ್ ನಿಮ್ಮ ಸ್ಥಿತಿ ಅರ್ಜಿಯ ಸ್ಥಿತಿ ಹೇಗಿದೆ ಅಂತ ಚೆಕ್ ಮಾಡೋಕ್ಕೆ ಇದು ಒಂದು ಬಟನ್ನ ಪ್ರೆಸ್ ಮಾಡ್ಬೋದಿತ್ತು. ಈಗ ನೋಡಿ, ಪ್ರಮಾಣ ಪತ್ರ ಮುದ್ರಣ ಅಂತಿದೆ. ಇದನ್ನು ನೀವು ಪ್ರೆಸ್ ಮಾಡಿದರೆ ನಿಮ್ಮ ಒಂದು ದಾಖಲೆಯ ಪ್ರಿಂಟೌಟನ್ನು ತೆಗಿಬೋದು. ನೋಡಿ, ನಾನು ಇದನ್ನು ಪ್ರೆಸ್ ಮಾಡಿ ತೋರಿಸ್ತೇನೆ. ಇಲ್ಲಿ ನೋಡಿ, ಈ ಥರ ಬರುತ್ತೆ. ಇಲ್ಲಿ ನಿಮ್ಮ ಒಂದು acknowledgement number, R D number ಇರುತ್ತಲ್ಲ, ಅದನ್ನು ಹಾಕೋದು. ನೋಡಿ, ಆರ್ ಡಿ ಅಂತ ಹೊಡೆದ್ರೆ ಇಷ್ಟೊಂದಿದೆ. ಇದರಲ್ಲಿ ಯಾವುದಾದ್ರೂ ಒಂದು ಹಾಕಿ ಚೆಕ್ ಮಾಡ್ತೀನಿ. ಚೆಕ್ ಮಾಡಿ ಶೋ ಸರ್ಟಿಫಿಕೇಟ್ ಅಂದರೆ ನಿಮ್ಮ ಒಂದು ಪ್ರಮಾಣ ಪತ್ರ ಇಲ್ಲಿ ತೋರಿಸುತ್ತೆ. ನೋಡಿ, ತುಂಬ ಸಿಂಪಲ್ ಆದಂಥ ಸ್ಟೆಪ್ಪು. ದಯವಿಟ್ಟು ತಾವು ಇದನ್ನು ಉಪಯೋಗಿಸಿ ಇದರ ಲಾಭನ ಪಡ್ಕೊಳ್ಳಿ. ಹಾಗೂ ನೋಡಿ, ಇದು ಕ್ಲಿಯರ್ ಅಂದರೆ ನೆಕ್ಸ್ಟ್ ಇಲ್ಲಿ ಪ್ರಿಂಟ್ ಅಂತ ಆಪ್ಷನ್ ಇದೆ. ಈ ಪ್ರಿಂಟ್ ಅನ್ನೋದನ್ನು ನೀವು ಪ್ರೆಸ್ ಮಾಡಿದರೆ ಡೈರೆಕ್ಟ್ ಪ್ರಿಂಟ್ ಬಂದ್ಬಿಡುತ್ತೆ. ಹ್ಞೂ ಪ್ರಿಂಟ್ ಮಾಡಿದರೆ ನೋಡಿ ಪ್ರಿಂಟ್ ಬಂದ್ಬಿಡುತ್ತೆ ಅಷ್ಟೇ, ಡೈರೆಕ್ಟ್ ಮುಗೀತು ಅಷ್ಟೇ, ಏನಿಲ್ಲ. ಓಕೆ ಅಂದರೆ ಪ್ರಿಂಟ್ ಬಂದ್ಬಿಡುತ್ತೆ. ಇವಾಗ ನೀವು ಇದರ ಒಂದು ಲಾಭನ ಪಡ್ಕೊಂಡು ನಿಮ್ಮ ದಾಖಲೆಗಳನ್ನ ಸುರಕ್ಷಿತವಾಗಿ ಡೌನ್ಲೋಡ್ ಮಾಡಿಕೊಂಡು ಇಟ್ಕೋಬೋದು. ನಾಡ ಕಚೇರಿಗೆ ಹೋಗೋ ಒಂದು ಅವಶ್ಯಕತೆ ಇಲ್ಲ. ಇದೇ ಥರ ನಮ್ಮ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದ.